ಏ, ನನ್ನನ್ನೇ ಓದಿತೀಯಾ ನಿನ್ನ? ಹೇಗೆ ಇನ್ನೊಂದು ಸರಿ ನನ್ನ ತಂಟೆಗೆ ಬಂದರೆ ನಿನ್ನ ಸುಮ್ಮನೆ ಬಿಡಲ್ಲ. ಇಲ್ಲಿಂದ ಹೊಟ್ಟೋಗು, ಇಲ್ಲ ನಿನ್ನ ಏನು ಮಾಡ್ತೀನಿ ಅಂತ ನನಗೇ ಗೊತ್ತಿಲ್ಲ. ನನ್ನೇ ಹೊಡ್ತೀಯಾ ಮಗನೇ? ಹೊಡಿತೀನಿ ಕಣೋ, ಹೊಡಿತೀನಿ. ಬಿಟ್ರೆ ಕೊಲ್ಲೋದಕ್ಕೂ ಹೆಸಲ್ಲ. ನನ್ನ ತಂಗಿ ತಂಟೆಗೆ ಬರ್ತೀಯಾ? ತರುಣ್ ಅವರೇ, ನೀವು ಹೋಗಿ ಮಧುನ ಹುಡುಕಿ, ನಾನೇ ಇವನ್ನ ನೋಡ್ಕೋತೀನಿ. ನಾನೇ ಇವನ್ನ ನೋಡ್ಕೋತೀನಿ, ನೀವೇ ಹೋಗಿ ಮಧುನ ಹುಡುಕಿ. ಇವನ್ನ ಹೇಗೆ ಮಾಡಬೇಕು ಅಂತ ನನಗೆ ಗೊತ್ತಿದೆ. ಹ್ಞೂ, ಇಲ್ಲ ಇಲ್ಲ, ನಾನು ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನೀವು ಹೋಗಿ. ನಾನು ನೋಡಿದ್ರೆ ನನಗೆ ಮೈಯೆಲ್ಲ ಉರಿತಾ ಇದೆ. ನೀವು ಹೋಗಿ ಮಧುನ ಕಾಪಾಡಿ. ಸರಿ. ನಿನಗೆ ಎಷ್ಟು ಸರಿ ಹೇಳಬೇಕು? ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಅಲ್ಲ, ನನ್ನ ಹೆಂಡ್ತಿನ ಬೇಕಾಗಿತ್ತ ನಿನಗೆ? ನೋಡು ರಾಜು, ನಾ ಹೇಳೋದನ್ನ ಸ್ವಲ್ಪ ಕೇಳು. ನಾನು ನೀನು ಸ್ವಂತ ಅಣ್ಣ ತಮ್ಮ. ಇದರಲ್ಲಿ ನಾನು ಐವತ್ತು ಲಕ್ಷ, ನೀನು ಐವತ್ತು ಲಕ್ಷ ತಗೋಬೋದು. ಯೋಚನೆ ಮಾಡು, ನಾವಿಬ್ರು ರಾಜರ ಥರ ಇರ್ಬೋದು. ಅಲ್ಲ, ಇವಳನ್ನ ತಗೊಂಡು ಏನು ಮಾಡ್ತೀಯ? ಇವಳಿಗಿಂತ ಚೆನ್ನಾಗಿರೋಳು ನಿನಗೆ ಇನ್ನೂ ತುಂಬ ಜನ ಸಿಗ್ತಾರೆ. ಆದರೆ ಇವಳನ್ನ ಏನು ಮಾಡ್ತೀಯ? ಏನು ಚೆನ್ನಾಗಿದ್ದಾಳೆ ಅವಳು, ಕಡ್ಡಿ ಥರ ಕೂದಲೆಲ್ಲ ಬಿಟ್ಕೊಂಡು ಇದ್ದಾಳೆ. ಇವಳಿಗಿಂತ ಚೆನ್ನಾಗಿರೋ ಹುಡುಗಿನ ನಿನಗೆ ತೋರಿಸಿ ನಾನು ಮದುವೆ ಮಾಡ್ತೀನಿ. ಇವಳನ್ನ ಬಿಟ್ಟು ನನ್ನ ಜೊತೆಗೆ ಬಾ, ನಿನ್ನ ಲೈಫ್ನ ಸೆಟ್ಲ್ ಮಾಡ್ತೀನಿ. ನನ್ನನ್ನೇ ಹೊಡಿತೀಯಾ? ಅಲ್ಲ, ಅನ್ನ ಆಗಿ ನಿನಗೆ ಒಳ್ಳೆ ಬುದ್ಧಿ ಹೇಳಿದ್ರೆ ನನ್ನನ್ನೇ ಹೊಡೆಯೋಷ್ಟು ಕೊಬ್ಬ ನಿನಗೆ? ಅನ್ನ ಅದನ್ನು ಯಾವತ್ತೂ ಈ ರೀತಿ ಹೇಳಲ್ಲ. ನೀವಿಬ್ರು ಚೆನ್ನಾಗಿರಿ ಅಂತ ಹೇಳಿ ಅವ್ರ ಜೀವನ ಸರಿ ಮಾಡ್ತಾನೆ. ಆದ್ರೆ ನೀನು ಈ ಥರ ಮಾಡ್ತೀಯ. ಥೂ, ನಿನ್ ಯೋಗ್ಯತೆಗಷ್ಟು ಬೆಂಕಿ ಹಾಕ. ಮಧು, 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 ನನ್ನ ತಂಟೆಗೆ ಬಂದರೆ, ನನ್ನ ಹೆಂಡತಿ ತಂಟೆಗೆ ಬಂದರೆ ನಿನ್ನ ಕೊಲ್ಲಕ್ಕೂ ನಾನು ಹೆಸಲ್ಲ. ಇಲ್ಲಿಂದ ಸುಮ್ಮನೆ ಹೊರಟೋಗು. ನಿನ್ನ ಮಾತು ಕೇಳ್ಕೊಂಡು ನಾನಿಲ್ಲಿ ಹೊರಟೋಗಕ್ಕೆ ಬಂದಿಲ್ಲ, ಅವಳನ್ನ ಇಲ್ಲಿ ಮಾರಿ ದುಡ್ಡು ಒಯ್ಯೋದಕ್ಕೆ ಬಂದಿದ್ದೀನಿ. ಪ್ಲೀಸ್ ಅಣ್ಣ, ನಿನ್ನ ಕೈ ಮುಗಿತೀನಿ, ನನ್ನ ಹೆಂಡ್ತಿನ ಬಿಟ್ಬಿಡು. ನನ್ನ ಹೆಂಡ್ತಿನ ನನಗೆ ಬಿಟ್ಕೊಟ್ಟು ನೀನು ಬೇರೆ ಯಾರನ್ನಾದರೂ ನೋಡ್ಕೊ ಅಣ್ಣ, ಪ್ಲೀಸ್. ಇವನ್ ಮುಂದೆ ನಾಟಕ ಮಾಡೋದೇ ಒಳ್ಳೇದು. ಕಣ್ಣೀರು ಹಾಕೋ ಥರ ಡ್ರಾಮಾ ಮಾಡಿ ನನ್ನ ಹೆಂಡ್ತಿನ ಇಲ್ಲಿಗೆ ಕರ್ಕೊಂಡು ಹೋಗ್ಬೇಕು. ಅಣ್ಣ, ಅಪ್ಪ ಅಮ್ಮನಂತೂ ನೋಡಿಲ್ಲ. ಹುಟ್ದಾಗಿಂದ ನೀನೇ ಸ್ವಲ್ಪ ದಿನ ನನ್ನ ಸಾಕದೆ, ಆಮೇಲೆ ಅಜ್ಜಿಯವಳ ಹತ್ರ ಬಿಟ್ಟೋದೆ. ಆದರೆ ಇವಾಗ ನನಗೆ ಆ ಪ್ರೀತಿನ ಮಧು ತೋರಿಸಿದಾಳೆ ಅಣ್ಣ, ಮಧು ತೋರಿಸಿದಾಳೆ. ಅದಕ್ಕೆ ಅಣ್ಣ, ಪ್ಲೀಸ್ ಅಣ್ಣ, ನಿನ್ನ ಕೈ ಮುಗಿತೀನಿ, ಅವಳನ್ನ ನನಗೆ ಬಿಟ್ಕೊಟ್ಬಿಡು. ಈ ರೀತಿ ನನಗೆ ಕಷ್ಟನ ಕೊಡಬೇಡ ಅಣ್ಣ, ಪ್ಲೀಸ್ ಅಣ್ಣ. ಏನಾದರೂ ಮಾಡಿ ನನಗೆ ನನ್ನ ಮಧುನ ಕೊಟ್ಬಿಡು ಅಣ್ಣ. ನಿನ್ನ ಕೈ ಮುಗಿತೀನಿ, ಅವಳು ನನಗೆ ಬೇಕು ಅಣ್ಣ. ಅವಳಿಲ್ಲದೆ ನನಗೆ ಇರೋಕ್ಕಾಗಲ್ಲ, ಅರ್ಥ ಮಾಡ್ಕೋ ಅಣ್ಣ. ನಿನ್ನ ಕೈ ಮುಗಿತೀನಿ, ಈಗಾದರೂ ನನಗೆ ತಂದೆ ತಾಯಿ ಪ್ರೀತಿ ತೋರಿಸ್ತಿರೋ ಮಧುನ ಕೊಟ್ಬಿಡು. ಅವರಪ್ಪ ಅಮ್ಮ ಎಲ್ಲ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ನೀನು ಅವ್ರಿಗೆ ಮೋಸ ಮಾಡಿದೀಯ ನಿಜ, ಆದರೆ ಅವರು ನನ್ನನ್ನು ಒಪ್ಕೊಂಡು ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದ್ದೀರಣ್ಣ, ನಿನ್ನ ಕೈ ಮುಗಿತೀನಿ ಪ್ಲೀಸ್. ನೋಡ್ ರಾಜು, ನೀನು ಈ ರೀತಿ ಡ್ರಾಮಾ ಎಲ್ಲ ಮಾಡಿದ್ರೆ ನಾನು ಕರ್ಗೋದಿಲ್ಲ. ನಾನು ತುಂಬಾ ಕೆಟ್ಟವನು ಅಂತ ನಿನಗೆ ಗೊತ್ತು. ನನಗೆ ಮನಸ್ಸು ಕೂಡ ಕಲ್ ಮನಸ್ಸು ನಂದು, ನಂದು ಕರಗಲ್ಲ. ಆದರೆ ನಿನ್ನ ವಿಷಯದಲ್ಲಿ ಮಾತ್ರ ನಾನು ಸಾಫ್ಟು ಅಂತ ನಿನಗೆ ಗೊತ್ತು. ಅದಕ್ಕೆ ಅಲ್ವಾ ನೀನು ಕಣ್ಣೀರು ಹಾಕಿ ನನ್ನ ಮನಸ್ಸನ್ನ ಕರ್ಗಸಕ್ ನೋಡ್ತಾ ಇರೋದು? ಇಲ್ಲ ಅಣ್ಣ, ನಿಜಾನೇ ಹೇಳ್ತಾ ಇದ್ದೀನಿ. ನಾನು ಅವಳನ್ನ ತುಂಬ ಪ್ರೀತಿ ಮಾಡ್ತೀನಿ ಅಣ್ಣ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ. ಒಂದು ಸ್ವಲ್ಪ ದಿನ ಅಂತೂ ಎಲ್ಲರನ್ನೂ ನೋಡಿದ್ರು ನನಗೆ ಕ್ರಶ್ ಆಗ್ತಿತ್ತು. ಯಾರನ್ನ ನೋಡಿದ್ರು ಕೂಡ ಅವರೇ ಬೇಕು ಅಂತ ಅನಿಸ್ತಿತ್ತು. ಆದರೆ ಆಮೇಲೆ ಮಧು ಯಾವಾಗ ನೋಡಿದ್ನೋ, ಮಧುನ ಮದುವೆ ಫಿಕ್ಸ್ ಆದಮೇಲೆ ಅವ್ರ ಅತ್ತಿಗೆ ಮೇಲೆ ಒಂದ್ಸರಿ ಕ್ರಶ್ ಆಗಿತ್ತಂತೂ ನಿಜ. ಆದರೆ ಆಮೇಲೆ ನನಗೆ ಈ ಇಷ್ಟೊಂದು ಪ್ರೀತಿ ತೋರಿಸೋ ಹುಡುಗಿರ ಬಿಟ್ಟು ನಾನು ಯಾಕೆ ಅವ್ರ ಅತ್ತಿಗೆ ಮೇಲೆ ಕಣ್ಣು ಹಾಕ್ಲಿ ಅಂತ ಅದನ್ನು ಬಿಟ್ಬಿಟ್ಟೆ. ಒಂದೆರಡು ಸರಿ ಆಸೆ ಇದ್ದಿತ್ತು ನಿಜ. ಆದರೆ ಇವಳನ್ನ ಅಷ್ಟು ಪ್ರೀತಿ ತೋರಿಸ್ತಾಳೆ, ಅಷ್ಟು ಚೆನ್ನಾಗಿ ಮಗು ಥರ ನನ್ನ ನೋಡ್ಕೋತಾಳೆ. ಅಂಥದ್ರಲ್ಲಿ ನಾನು ಅವ್ರನ್ನ ಹೇಗೆ ಇದು ಮಾಡಲಿ ಅಂತ ಬೇಡ ಅಂತ ನಾನು ಅದನ್ನೆಲ್ಲ ಬಿಟ್ಬಿಟ್ಟೆ ಅಣ್ಣ. ಇವಳೇ ನನಗೆ ಸರ್ವಸ್ವ, ಇವಳೇ ನನಗೆಲ್ಲ ಅಂತ ಹೇಳಿ ನಾನು ಇವಳನ್ನೇ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೆ. ಆದರೆ ಮದುವೆ ದಿನ ಮದುವೆನೂ ಆಯಿತು, ತಾಳಿನೂ ಕಟ್ದೆ. ಇನ್ನು ಮನೆಗೆ ಹೋಗುವಷ್ಟರಲ್ಲಿ ನೀನು ನನ್ನ ಕಿಡ್ನಾಪ್ ಮಾಡಿಬಿಟ್ಟೆ. ಅಲ್ಲೇನು ಬಿಡು, ಚೆನ್ನಾಗೇ ಇಟ್ಕೊಂಡಿದ್ದೆ. ಆದರೆ ಪ್ರೀತಿ ಕೊಡೋರು ಯಾರೂ ಇರಲಿಲ್ಲ. ಅಷ್ಟು ಕಷ್ಟ ಅನುಭವಿಸಿದೆ ನನ್ನ ನಾನು, ಅಷ್ಟು ಕಷ್ಟ ಅನುಭವಿಸಿದ್ದೀನಿ. ಯಾಕನ್ನ ನಿನಗೆ ನನ್ನ ಮೇಲೆ ಇಷ್ಟೊಂದು ಕೋಪ? ಅಷ್ಟೊಂದು ಕೋಪ ಇದ್ರೆ ನನಗೆ ಒಂದ್ಬಿಡು ಅನ್ನ, ಒಂದೇ ಸರಿ ಸತ್ತು ಹೋಗ್ಬಿಡ್ತೀನಿ. ಅದಕ್ಕೆ ಅಣ್ಣ ಹೇಳ್ತಾ ಇರೋದು, ಪ್ಲೀಸ್ ಅರ್ಥ ಮಾಡ್ಕೊ, ನನ್ನ ಮಧುನ ಬಿಟ್ಬಿಡು. ಅವಳಂದ್ರೆ ನನಗೆ ಪ್ರಾಣ ಅಣ್ಣ, ಪ್ಲೀಸ್ ಅಣ್ಣ. ನನಗೆ ಅವಳನ್ನ ಬಿಟ್ಟರೆ ಬೇರೆ ಏನೂ ಬೇಕಿಲ್ಲ. ಪ್ಲೀಸ್ ಅಣ್ಣ, ನಿನ್ನ ಕಾಲಿಗೆ ಬೀಳ್ತೀನಿ, ನಿನ್ನ ಕೈ ಮುಗಿತೀನಿ, ನನ್ನ ಮಧುನ ನಾನು ಕೊಟ್ಬಿಡು ಅಣ್ಣ, ಪ್ಲೀಸ್ ಅಣ್ಣ. ನಿನ್ನ ಹೊಡೆಯೋಕ್ಕೂ ನನಗೆ ಮನಸ್ಸಿಲ್ಲ, ಯಾಕಂದ್ರೆ ನೀನು ಎಷ್ಟೇ ಮಾಡಿದ್ರು ನನ್ನ ಜೊತೆ ಹುಟ್ಟಿದವನು. ಹಾಗಾಗಿ ನಿನ್ನ ಹೊಡೆಯೋದಕ್ಕೆ ನನಗೆ ಹೇಗನ್ನ ಮನಸ್ಸು ಬರುತ್ತೆ? ನನಗೂ ನಿನ್ನನ್ನು ಹೊಡೆದು ಬಡ್ದು ಮನೆ ಮಾಡೋದಕ್ಕೆ ಇಷ್ಟ ಇಲ್ಲ ರಾಜು, ಅದಕ್ಕೆ ಹೇಳ್ತಾ ಇರೋದು. ಪ್ಲೀಸ್ ನಿನ್ನ ಕೈ ಮುಗಿದು ಹೇಳ್ತೀನಿ, ಮಧುನ ಇಲ್ಲೇ ಬಿಟ್ಟು ಹೋಗು, ನಮ್ಮ ಲೈಫ್ ಸೆಟ್ಲ್ ಆಗುತ್ತೆ ಕಣೋ. ನಿನಗೆ ಐವತ್ತು ಲಕ್ಷ ಕೊಡ್ತೀನಿ, ಇವತ್ತಿಗಿಂತ ಚೆನ್ನಾಗಿರೋ ಹುಡುಗಿ ನಿನಗೆ ಚೆನ್ನಾಗಿ ಪ್ರೀತಿ ಮಾಡೋ ಹುಡುಗಿ ಸಿಗ್ತಾಳೆ. ನಾನು ನಿನಗೆ ತೋರಿಸ್ತೀನಿ, ಇವಳನ್ನ ಬಿಟ್ಬಿಡು, ಇವಳನ್ನ ಏನು ಮಾಡ್ತೀಯ? ಅಣ್ಣ, ನಿನ್ನ ಕೈ ಮುಗಿತೀನಿ ನಾನು, ಮಧುನ ಬಿಡು ಅಂತ ನನಗೆ ಹೇಳ್ಬೇಡ ಪ್ಲೀಸ್ ಅಣ್ಣ. ಅವಳಿಗೋಸ್ಕರ ಅವ್ರ ಅದಕ್ಕೆ ನನ್ನ ಎಷ್ಟು ಕಷ್ಟಪಟ್ಟು ಹುಡುಕಿ ಕರ್ಕೊಂಬಂದಿದ್ದಾರೆ ಅಂತ ಗೊತ್ತಾ? ಹಾಂ, ನಿನಗೆ ಗೊತ್ತಾಗುತ್ತೆ ಅಣ್ಣ. ನೀನು ಯಾರನ್ನಾದ್ರೂ ಪ್ರೀತಿ ಮಾಡಿದರೆ ತಾನೇ ಗೊತ್ತಾಗೋದಕ್ಕೆ. ನೀನು ಯಾರನ್ನೂ ಪ್ರೀತಿ ಮಾಡಿಲ್ಲ, ಅದಕ್ಕೆ ನಿನಗೆ ಪ್ರೀತಿ ಬೆಲೆ ಏನು ಅಂತ ಗೊತ್ತಿಲ್ಲ. ಯಾರನ್ನಾದ್ರೂ ಪ್ರೀತಿ ಮಾಡು ಅಣ್ಣ, ಪ್ರೀತಿ ಬೆಲೆ ಏನು ಅಂತ ನಿನಗೆ ಗೊತ್ತಾಗುತ್ತೆ. ಫಸ್ಟ್ ಎಲ್ಲರಿಗೂ ಹಾಗೆ ಅನ್ಸುತ್ತೆ, ಯಾರನ್ನೇ ನೋಡಿದ್ರು ಪ್ರೀತಿ ಹುಟ್ಟುತ್ತೆ. ಆದರೆ ಆಮೇಲೆ ಹಾಗಲ್ಲ ಅಣ್ಣ, ಒಬ್ಬರನ್ನ ನಾವು ನಿಜವಾಗ್ಲೂ ಪ್ರೀತಿ ಮಾಡಕತ್ರೆ ಅವ್ರು ನಮಗೆ ತೋರಿಸೋ ಪ್ರೀತಿ, ಅವ್ರು ನಮಗೆ ತೋರಿಸಿ ಒಂದೊಂದು ಅವ್ರು ನಮಗೆ ಏನೆಲ್ಲ ಎಷ್ಟೆಲ್ಲ ಕಾಳಜಿ ಮಾಡ್ತಾರೋ ಅದನ್ನೆಲ್ಲ ನೋಡಿದ್ರೆ ನಮಗಿನ್ನೂ ತುಂಬಾ ತುಂಬಾ ಅವ್ರ ಮೇಲೆ ಪ್ರೀತಿ ಹುಟ್ಟೋಕೆ ಸ್ಟಾರ್ಟ್ ಆಗುತ್ತೆ ಅಣ್ಣ. ಅದಕ್ಕೆ ಹೇಳ್ತಾ ಇರೋದು ಅಣ್ಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೇಳೋದು ಒಂದೇ, ಪ್ಲೀಸ್ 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 ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗಿನ್ನೂ ಹೆಚ್ಚಿನ ವಿಡಿಯೋ, ಇನ್ನೂ ಹೆಚ್ಚು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ವಿಡಿಯೋಗಳನ್ನ ಮಾಡೋದಕ್ಕೆ ಮನಸ್ಸು ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನನಗೆ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಎಲ್ಲ ಹೋಗ್ಬಿಡುತ್ತೆ. ಪ್ಲೀಸ್ ಎಷ್ಟು ಸಬ್ಸ್ಕ್ರೈಬ್ ಆಗುತ್ತೋ ಅಷ್ಟು ನನಗೆ ಖುಷಿಯಾಗಿ ಅವತ್ತು ನಾನು ಅಷ್ಟು ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅನಿಸುತ್ತೆ. ಕಷ್ಟನೋ ಎಷ್ಟೇ ಕಷ್ಟ ಆದರೂ ಕೂಡ ಮಾಡಬೇಕು ಅಂತ ಅನಿಸುತ್ತೆ. ಇವಾಗ ನೋಡಿ, ಮಾತಾಡೋದಕ್ಕೂ ಸರಿಯಾಗಿ ಬರ್ತಾ ಇಲ್ಲ, ನಾಲ್ಗೆ ಮೇಲೆ ಅಷ್ಟೆಲ್ಲ ಗುಳೆ ಆದರೂ ಕೂಡ ಹೇಗೋ ಮಾಡಲೇಬೇಕು ವಿಡಿಯೋ. ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗೆ ನಾನು ಬೇಜಾರು ಮಾಡಬಾರ್ದು ಅಂತ ಹೇಳಿ ವಿಡಿಯೋನ ಮಾಡೋಕತ್ತಿದ್ದೀನಿ. ಮತ್ತು ನಮ್ಮ ಊರಲ್ಲಿ ರಾಯಚೂರಲ್ಲಿ ಫುಲ್ ಬಿಸಿಲು, ತುಂಬಾ ಬಿಸಿಲು ಇದೆ. ಬಿಸಿಲಲ್ಲಿ ಫ್ಯಾನ್ ಅದು ಕರೆಂಟ್ ಅದು ಏನಾದರೂ ಹೋದರೆ ಮುಗಿದೋಯ್ತು, ಫ್ಯಾನ್ ಇಲ್ಲ ಅಂದರೆ ನಡೆಯೋದೇ ಇಲ್ಲ. ಹಾಗಾಗಿ ಇಷ್ಟೊತ್ತನ ಕರೆಂಟೇ ಇರಲಿಲ್ಲ, ವಿಡಿಯೋ ಮಾಡೋದಕ್ಕೂ ಆಗಲಿಲ್ಲ. ವಿಡಿಯೋನು ಅಂದರೆ ನನ್ನ ಮಗ ಮಲ್ಕೊಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ಸೊ ಇವಾಗ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕೇಳೋದು ಒಂದೇ, ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನನಗೆ ತುಂಬಾನೇ ಭಯ ಆಗ್ತಾ ಇದೆ. ಯಾರು ಇಲ್ವಲ್ಲ ನನ್ನಲ್ಲಿ ಕಾಪಾಡೋದಕ್ಕೆ. ಅಮ್ಮ ಪ್ಲೀಸ್ ನನ್ನ ಯಾರಾದ್ರೂ ಕಾಪಾಡಿ, ನನಗೆ ತುಂಬಾ ಭಯ ಆಗ್ತಾ ಇದೆ. ಅಯ್ಯೋ ದೇವ್ರೆ, ನನ್ನ ಕಾಪಾಡೋದಕ್ಕೆ ಯಾರು ಬರ್ತಾ ಇಲ್ವಲ್ಲ, ನಾನೇನಪ್ಪ ಮಾಡಲಿ? ನನಗಿಲ್ಲಿ ಎಷ್ಟೊಂದು ಕಷ್ಟ ಆಗ್ತಾ ಇದೆ, ನನ್ನ ಕಾಪಾಡೋದಕ್ಕೆ ಯಾರು ಬರ್ತಾ ಇಲ್ವಾ? ಆ ದೇವ್ರು ನನ್ನ ಕಾಪಾಡೋದಕ್ಕೆ ಯಾರನ್ನೂ ಕಳಿಸ್ತಾ ಇಲ್ವಾ? ನನಗೆ ದಿನಾನೂ ನೋಡಿ ಯಾವ ರೀತಿ ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತ. ಸಿಗರೇಟ್ ಎಲ್ಲ ಸೇದಿ ಅದರಿಂದ ಎಲ್ಲ ಮುಖಕ್ಕೆಲ್ಲ ಯಾವ ರೀತಿ ಹಚ್ಚಿದ್ದಾರೆ ಅಂತ. ಅವಾಗ ಅವ್ರು ಕಾಡಿದ್ರು, ಇವಾಗ ಇವ್ರು ಕಾಡ್ತಾ ಇದ್ದಾರೆ. ನನ್ನನ್ನೇ ಯಾಕೆ ಈ ರೀತಿ ಕಾಡ್ತಾ ಇದ್ದಾರೆ? ನಾನೇನಂತ ತಪ್ಪು ಮಾಡಿದ್ದೀನಿ? ನಾನು ಯಾರಿಗೆ ಏನು ಶಿಕ್ಷೆ ಕೊಟ್ಟಿದ್ದೀನಿ? ಹೋದ ಜನ್ಮದಲ್ಲಿ ಏನಾದರೂ ನಾನು ಶಿಕ್ಷೆನ ಕೊಟ್ಟಿದ್ನ? ಯಾರಿಗಾದ್ರೂ ಇಷ್ಟೊಂದು ಕಾಟ ಕೊಟ್ಟಿದ್ನ? ಅದಕ್ಕೆ ನಾನು ನನಗೆ ಇವಾಗ ಈ ದೇವರು ಈ ರೀತಿ ಕಷ್ಟ ಕೊಡ್ತಾ ಇರೋದು. ಮನೇಲಿ ಒಂದು ದಿನ ಅಪ್ಪ ಅಮ್ಮ ಹೊಡೆದಿದ್ದು ಗೊತ್ತಿಲ್ಲ, ಅಣ್ಣ ಬೈದಿದ್ದು ಗೊತ್ತಿಲ್ಲ, ಆದ್ರೆ ಇವಾಗ ಈ ರೀತಿ ಸಿಕ್ ಸಿಕ್ಕವ್ರ ಕೈಯಲ್ಲಿ ಸಿಕ್ ಸಿಕ್ಕವ್ರ ಕೈಯಲ್ಲಿ ಹೊಡೆಸ್ಕೊತಾ ಇದ್ದೀನಿ. ನನ್ನ ಪರಿಸ್ಥಿತಿ ಯಾಕೆ ಈ ರೀತಿ ಆಗ್ತಾ ಇದೆ? ಅವಾಗ ಅವ್ರು ಕೂಡ ಹಾಕ್ತರು, ಇವಾಗ ಇವ್ರು ಕೂಡ ಹಾಕ್ತರು ಅಂತ ಆಗ್ತಾ ಇದೆ ನನ್ನ ಜೀವನ. ಅಮ್ಮ ಅಮ್ಮ ಅಮ್ಮ.
ಇಷ್ಟೊಂದು ಉರಿತಾ ಇದೆ ಮಗ. ಅಮ್ಮ, ಕೆನ್ನೆ ಎಷ್ಟೊಂದು ಉರಿತಾ ಇದೆ, ಅಯ್ಯೋ. ಅವಾಗ ಮೀನಾ ಅತ್ತೆ ಹೇಗೋ ಕಾಪಾಡ್ದು ಬಂದ್ರು. ಆದ್ರೆ ಇವಾಗ ಯಾರು ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ. ನಾನು ಹೀಗೆ ಸಾಯ್ತಿರ್ಬೇಕು, ನರಳಿ ನರಳಿ ಸಾಯ್ತಿರ್ಬೇಕು ಅಂತ ಅನ್ಸುತ್ತೆ. ಈ ರೀತಿ ಸಾಯೋಕ್ಕಿಂತ ಏನಾದ್ರೂ ತಗೊಂಡು ಸಾಯೋದು ಚಲೋ. ಇಲ್ಲಿ ಏನು ಸಿಕ್ಕಿಲ್ವಲ್ಲ, ಇಲ್ಲಿ ಏನಾದ್ರೂ ಇದ್ರೆ ಸಿಕ್ಕರೆ ತಗೊಂಡು ನಾನು ಸತ್ತು ಬಿಡ್ತೀನಿ. ಈ ರೀತಿ ನನ್ನ ಟಾರ್ಚರ್ನ ತಡ್ಕೊಳಕ್ ಆಗ್ತಾ ಇಲ್ಲ, ನನಗೆ ಆಗ್ತಾ ಇಲ್ಲ. ಈ ಕೋಣೆಯಲ್ಲಿ ಬರೀ ಎಲ್ಲ ಬಿದ್ದಿದ ಹಾಳು ಬಿದ್ದ ಕಟ್ಟಿಗೆಗಳನ್ನೇ ಇದಾವೆ. ಇಲ್ಲಿ ರೇಜರು, ಬ್ಲೇಡು, ಚಾಕುದು ಏನೂ ಇಲ್ಲ. ಏನಾದ್ರೂ ಇದ್ರೆ ಕಾಚಿನ ಪೀಸ್ ಇದೆ, ಅದರಿಂದ ನಾನು ಕುತ್ತಿಗೆನ ಕೋಕೊಂಡ್ ಬಿಡ್ತೀನಿ, ಇಲ್ಲ ಕೈನ ಕೋಕೊಂಡ್ ಬಿಡ್ತೀನಿ. ಸಾಕಾಗಿದೆ ಈ ಜೀವನ, ಬೇಡ ನನಗೆ ಈ ಬದುಕು ಬೇಡ, ನಾನು ಸಾಯ್ಬೇಕು, ನಾನು ಸಾಯ್ಬೇಕು. ಆದ್ರೆ ಒಂದೇ ನನಗೆ ಬೇಜಾರೇನಂದ್ರೆ ನಮ್ಮ ಅತ್ತೆ, ನಮ್ಮ ಅತ್ತಿಗೆನ, ಆಮೇಲೆ ಅಣ್ಣನ್ನ, ಅಪ್ಪ ಅಮ್ಮನ ನೋಡದೆ ಸಾಯ್ತೀನಿ ಅನ್ನೋ ಬೇಜಾರು ಒಂದೇ. ನಾನು ಸಾಯ್ಬೇಕು. ಈ ರೀತಿ ಚಿತ್ರಹಿಂಸೆನ ದಿನ ದಿನ.